ಪ್ರಿಯರಾದವರೇ, ಇಂದೊಂದು ವಿಶೇಷವಾದ ದಿನ. ಯಾವ ದಿನ ಎಂದು ನಿಮಗೆ ಗೊತ್ತಾ? ಕುಟುಂಬ ದಿನ, ಫ್ಯಾಮಿಲಿ ಡೇ, ವಿಶ್ವ ಕುಟುಂಬ ದಿನ. ವಿಶ್ವದೆಲ್ಲೆಡೆ ಈ ದಿನದಲ್ಲಿ ಕುಟುಂಬದ ಒಂದು ಮಹತ್ವವನ್ನು ತಿಳಿಸಿ ಕುಟುಂಬಕ್ಕಾಗಿ ಒಂದು ದಿನವನ್ನು ನೇಮಿಸಿ ಇಟ್ಟಿದ್ದಾರೆ. ಕುಟುಂಬ ಎಂಬುದು ಎಷ್ಟು ಮುಖ್ಯ ಅಲ್ಲವಾ? ದೇವರೇ ಕುಟುಂಬ ಜೀವಿತವನ್ನು ಏರ್ಪಡಿಸಿದರು. ಆದಿಕಾಂಡ ಆರಂಭದ ಎರಡು ಅಧ್ಯಾಯಗಳಲ್ಲಿ ನೋಡುವಾಗ ನಮ್ಮನ್ನು ಸೃಷ್ಟಿಸಿದಂಥ ದೇವರೇ ಕುಟುಂಬ ಜೀವಿತವನ್ನು ಉಂಟು ಮಾಡಿ ಗಂಡ ಹೆಂಡತಿಯಾಗಿ ಅವರನ್ನು ಆಶೀರ್ವದಿಸಿದ್ದನ್ನು ಸತ್ಯವೇದದಲ್ಲಿ ನೋಡುತ್ತೇವೆ. ಅಂದರೆ ಕುಟುಂಬದಲ್ಲಿ ಸಮಾಧಾನ, ನೆಮ್ಮದಿ, ಆಶೀರ್ವಾದ ಇರಬೇಕು. ಅದುವೇ ದೇವರ ಇಷ್ಟ. ಒಂದು ಕುಟುಂಬ ಅಂದುಕೊಳ್ಳಿ, ಗಂಡ ಹೆಂಡತಿ, ಹೆತ್ತವರು ಮಕ್ಕಳು, ಅತ್ತೆ ಸೊಸೆ, ನಾದಿನಿ, ಈ ರೀತಿಯಾಗಿ ಅನೇಕ ಸಂಬಂಧಗಳು ಸೇರಿಯೇ ಒಂದು ಕುಟುಂಬ. ಕೆಲ ಕುಟುಂಬಗಳಲ್ಲಿ ಎಲ್ಲರೂ ಒಂದಾಗಿಯೇ ಇರುತ್ತಾರೆ. ಇನ್ನು ಕೆಲ ಕುಟುಂಬಗಳಲ್ಲಿ ಗಂಡ ಹೆಂಡತಿ ಕೆಲಸದ ನಿಮಿತ್ತ ಬೇರೆ ಬೇರೆ ಕಡೆಗಳಲ್ಲಿ ಇರುತ್ತಾರೆ, ಮಕ್ಕಳು ಇರುತ್ತಾರೆ, ಹಿರಿಯರು ಆಗಾಗ ಬಂದು ಹೋಗುತ್ತಾರೆ, ವಿಶೇಷ ದಿನಗಳಲ್ಲಿ ಎಲ್ಲರೂ ಒಟ್ಟಿಗೆ ಸೇರುತ್ತಾರೆ. ಈ ರೀತಿಯಾಗಿ ಕಾರ್ಯಗಳು ನಡೆಯುತ್ತವೆ. ಕೆಲ ಕುಟುಂಬಗಳಲ್ಲಿ ಅತ್ತೆ, ಮಾವ, ನಾದಿನಿ ಈ ರೀತಿಯಾಗಿ ಒಟ್ಟಿಗೆ ಬಾಳಬೇಕಾಗಿ ಬರುತ್ತದೆ. ಈ ರೀತಿಯಾಗಿ ಅನೇಕ ಪರಿಸ್ಥಿತಿಗಳಿಗೆ ತಕ್ಕ ಹಾಗೆ ಕುಟುಂಬಗಳು ರೂಪುಗೊಳ್ಳುತ್ತವೆ. ಆದರೆ ಹೇಗೆ ಇದ್ದರೂ ಕುಟುಂಬದಲ್ಲಿ ಸಮಾಧಾನ, ಸಂತೋಷ ಇರಬೇಕು, ಕುಟುಂಬದಲ್ಲಿ ಆನಂದ ಇರಬೇಕು. ಅದು ತಾನೇ ಮುಖ್ಯ. ನಮಗೊಂದು ಒಳ್ಳೆಯ ಕುಟುಂಬ ಜೀವಿತ ಇದೆ ಎಂಬುದಾಗಿ ಹೇಳುವುದರಲ್ಲಿ ಅನೇಕರು ಸಂತೋಷ ಪಡುತ್ತಾರೆ. ಅದುವೇ ದೊಡ್ಡ ಆಶೀರ್ವಾದ. ಹಾಗಾದರೆ ನೀವು ಕುಟುಂಬದಲ್ಲಿ ಸಂತೋಷವಾಗಿ ಇರಬೇಕು ಅಂದರೆ ನಮ್ಮ ಸುತ್ತಲೂ ಇರುವಂಥವರು ಒಳ್ಳೆಯವರಾಗಿ ಇದ್ದಾರೆ, ಆ ರೀತಿ ಇದ್ದಾರೆ ಎಂಬುದಾಗಿ ಹೇಳಿದರೆ ಸಾಲದು. ನಾವು ಹೇಗೆ ಇದ್ದೇವೆ ಎಂಬುದನ್ನು ನಾವು ಯೋಚಿಸಬೇಕು. ನೋಡಿರಿ, ಕುಟುಂಬ ಪೂರ್ತಿ ರಕ್ಷಣೆ ಹೊಂದಿ ಕರ್ತನಲ್ಲಿ ಇರುವುದಾದರೆ ಆ ಕುಟುಂಬ ಆಶೀರ್ವದಿಸಲ್ಪಟ್ಟ ಸಂತೋಷದ ಕುಟುಂಬವಾಗಿ ಇರಲು ಸಾಧ್ಯ. ಯಾಕೆಂದರೆ ಅಪೊಸ್ತಲರು ಹದಿನಾರು ಮೂವತ್ತೊಂದರಲ್ಲಿ ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವೆ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು, ಕುಟುಂಬವೇ ರಕ್ಷಣೆ ಹೊಂದಿ ಸಂತೋಷವಾಗಿ ಇರುತ್ತೀರಿ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ನಿಮ್ಮ ಕುಟುಂಬದಲ್ಲಿ ಸಂತೋಷ ಇದೆಯಾ? ಹಾಗಿದ್ದರೆ ಕುಟುಂಬದಲ್ಲಿ ಗಂಡ ಅನ್ನುವಾಗ ಅವರಿಗೆ ಜವಾಬ್ದಾರಿ ಇರುತ್ತದೆ, ಹೆಂಡತಿ ಅನ್ನುವಾಗ ಅವರಿಗೆ ಜವಾಬ್ದಾರಿ ಇರುತ್ತದೆ, ಹೆತ್ತವರು, ಮಕ್ಕಳು, ಅತ್ತೆ, ಸೊಸೆ ಎಲ್ಲರಿಗೂ ಒಂದೊಂದು ಜವಾಬ್ದಾರಿಗಳು ಇರುತ್ತವೆ. ಪ್ರತಿಯೊಬ್ಬೊಬ್ಬರು ಸತ್ಯವೇದ ವಾಕ್ಯಾನುಸಾರವಾಗಿ ಜೀವಿಸಲು ಅರ್ಪಿಸಿ ಕೊಟ್ಟರೆ ಕುಟುಂಬದಲ್ಲಿ ಸಂತೋಷ ಇರುತ್ತದೆ. ಆ ರೀತಿ ಸಂತೋಷವಾಗಿರುವಂತೆ ಇಲ್ಲಿ ಒಂದು ಕುಟುಂಬವನ್ನು ಮಾಡಿ ಇಟ್ಟಿದ್ದೇವೆ, ನೋಡಿದ್ದೀರಾ? ವಾಕ್ಯವನ್ನು ಬರೆದು ಇಟ್ಟಿದ್ದೇವೆ. ಸ್ತ್ರೀಯರೇ ಅಥವಾ ಹೆಂಡತಿಯರೇ, ನಿಮ್ಮ ನಿಮ್ಮ ಗಂಡಂದಿರಿಗೆ ನೀವು ವಿಧೇಯರಾಗಿರಿ. ವಾಕ್ಯ ಹೇಳುತ್ತದೆ ಅಲ್ಲವ, ಹೆಂಡತಿ ಗಂಡನಿಗೆ ವಿಧೇಯಳಾಗದೆ ನೀವು ಎಷ್ಟೇ ಪ್ರಾರ್ಥನೆ ಮಾಡಿದರೂ, ಎಷ್ಟೇ ಕಾಣಿಕೆ ಕೊಟ್ಟರೂ ಆ ಮನೆಯೊಳಗೆ ಸಮಾಧಾನ ಬರುವುದಿಲ್ಲ.
ಅದೇ ರೀತಿ ಪುರುಷರೇ, ನಿಮ್ಮ ಹೆಂಡತಿಯರನ್ನು ನೀವು ಪ್ರೀತಿಸಿರಿ, ಕೋಪ ಮಾಡಿಕೊಳ್ಳಬೇಡಿ ಎಂದು ದೇವರು ಹೇಳಿದ್ದಾರೆ. ಗಂಡ ಹೆಂಡತಿಯನ್ನು ಪ್ರೀತಿಸುವುದಿಲ್ಲ, ಕುಡಿದು ಕುಡಿದು ಬಂದು ಹೊಡೆಯುತ್ತಾನೆ ಅಂದರೆ ಆ ಕುಟುಂಬದಲ್ಲಿ ಹೇಗೆ ನೆಮ್ಮದಿ ಇರಲು ಸಾಧ್ಯ? ಆದ್ದರಿಂದ ಎಲ್ಲರೂ ರಕ್ಷಣೆ ಹೊಂದಬೇಕು, ಎಲ್ಲರೂ ಕೂಡ ಮನೆಯಲ್ಲಿ ಕರ್ತನ ಮಕ್ಕಳಾಗಬೇಕು. ನಂತರ ಹೆತ್ತವರು ಮಕ್ಕಳು. ಮಕ್ಕಳೇ ತಂದೆ ತಾಯಿಗಳಿಗೆ ವಿಧೇಯರಾಗಿರಿ, ಮಕ್ಕಳು ವಿಧೇಯರಾಗಬೇಕು. ವಿಧೇಯರಾಗದೆ ಎದುರಿಸಿ ಮಾತನಾಡಿ ನಿಮ್ಮ ಮುಖ ತಿರುಗಿಸಿಕೊಂಡು ಹೋಗುವುದಾದರೆ ಕುಟುಂಬದಲ್ಲಿ ಸಂತೋಷ ಇರುವುದಿಲ್ಲ. ಅದೇ ರೀತಿ ಹೆತ್ತವರೇ ಮಕ್ಕಳಿಗೆ ಕೋಪವನ್ನು ಎಬ್ಬಿಸಬೇಡಿ. ಮಕ್ಕಳಿಗೆ ಇಷ್ಟ ಇಲ್ಲ ಅಂದರೆ ಬಿಟ್ಟು ಬಿಡಿ, ಅದನ್ನೇ ಹೇಳಿ ಹೇಳಿ ಕೋಪ ಭರಿಸಬೇಡಿ ಎಂದು ವಾಕ್ಯ ಹೇಳುತ್ತದೆ. ಇದನ್ನೆಲ್ಲ ಅನುಸರಿಸಬೇಕು. ಒಬ್ಬರು ಅತ್ತೆಯಾಗಿದ್ದರೆ ಆ ಸೊಸೆಯನ್ನು ಮಗಳಂತೆ ಪ್ರೀತಿಸಬೇಕು. ಸತ್ಯವೇದದಲ್ಲಿ ಆ ರೀತಿಯ ಒಂದು ಚರಿತ್ರೆ ಇದೆ ಅಲ್ವಾ? ರೂತಳ ಪುಸ್ತಕದಲ್ಲಿ ನವಮಿ ಎಂಬ ಅತ್ತೆಯು ತನ್ನ ಸೊಸೆಯಾದ ರೂತಳನ್ನು ಅಷ್ಟು ಪ್ರೀತಿಸಿ ಮಗಳೇ ಎಂಬುದಾಗಿ ಕರೆದಳು. ಅದೇ ರೀತಿ ಸೊಸೆ ಅತ್ತೆಯನ್ನು ತಾಯಿಯ ಹಾಗೆ ಪ್ರೀತಿಸಬೇಕು. ಒಂದು ಕುಟುಂಬದಲ್ಲಿ ಸಮಾಧಾನ, ಸಂತೋಷ, ಆಶೀರ್ವಾದ ಇರಬೇಕೆಂದರೆ ಈ ಸತ್ಯವೇದದಲ್ಲಿ ಹೇಳಲ್ಪಟ್ಟಂತೆ ಕುಟುಂಬ ಜೀವಿತವನ್ನು ರೂಪಿಸಿಕೊಳ್ಳಬೇಕು. ಅದಕ್ಕೆ ಅವಶ್ಯವಿರುವ ಮೂಲಭೂತ ಕಾರ್ಯವೇ ಎಲ್ಲರೂ ರಕ್ಷಣೆ ಹೊಂದಬೇಕು. ಪಾಪವನ್ನು ಬಿಟ್ಟು ಮನತಿರುಗಿ ಯೇಸುವಿನ ರಕ್ತದಿಂದ ವಿಮೋಚಿಸಲ್ಪಟ್ಟಿರಬೇಕು. ಇನ್ನು ಯಾರಾದರೂ ನಿಮ್ಮ ಮನೆಯಲ್ಲಿ ರಕ್ಷಣೆ ಹೊಂದದೇ ಇದ್ದರೆ ನೀವು ಸೋತು ಹೋಗಬೇಡಿ. ನೀವು ಈ ವಾಕ್ಯವನ್ನಿಟ್ಟು ಪ್ರಾರ್ಥನೆ ಮಾಡಿರಿ, ನೀನು ನಿನ್ನ ಮನೆಯವರು ರಕ್ಷಣೆ ಹೊಂದುವಿರಿ ಎಂಬಂತ ಈ ವಾಗ್ದಾನ ನೆರವೇರುತ್ತದೆ. ಈಗ ನಾವು ಪ್ರಾರ್ಥನೆ ಮಾಡೋಣವ. ನೀವು ಗಂಡನಾಗಿದ್ದರೆ ಗಂಡನಿಗೆ ಹೇಳಲ್ಪಟ್ಟಂತ ಆಲೋಚನೆಗೆ ವಿಧೇಯರಾಗಲು ಒಪ್ಪಿಸಿಕೊಡಿ. ನೀವು ಹೆಂಡತಿಯಾಗಿದ್ದರೆ ಹೆಂಡತಿ ಹೇಗೆ ನಡೆದುಕೊಳ್ಳಬೇಕೆಂದು ಹೇಳಲ್ಪಟ್ಟಿರುವ ವಾಕ್ಯಕ್ಕೆ ಒಪ್ಪಿಸಿಕೊಡಿ. ನೀವು ಮಕ್ಕಳಾಗಿರುವುದಾದರೆ ವಾಕ್ಯದ ಪ್ರಕಾರ ಮಕ್ಕಳು ಹೇಗಿರಬೇಕು ಅದಕ್ಕೆ ಒಪ್ಪಿಸಿಕೊಡಿ. ಪ್ರತಿಯೊಬ್ಬೊಬ್ಬರು ಅವರ ಜವಾಬ್ದಾರಿಯನ್ನು ಅರಿತು ಒಪ್ಪಿಸಿಕೊಟ್ಟರೆ ಸಾಕು. ನಾವು ಕುಟುಂಬದಲ್ಲಿ ಏನು ಮಾಡುತ್ತೇವೆ, ಅವರು ಸರಿಯಿಲ್ಲ ಇವರು ಸರಿಯಿಲ್ಲ ಎಂಬುದಾಗಿ ಬೆರಳು ತೋರಿಸಿ ಅವರ ತಪ್ಪು ಇವರ ತಪ್ಪು ಎಂದು ಹೇಳುತ್ತೇವೆ. ದೇವರು ಹೇಳುತ್ತಾರೆ, ನಿನ್ನನ್ನು ನೀನು ಸರಿಪಡಿಸಿಕೋ, ನಿನ್ನ ಕುಟುಂಬದಲ್ಲಿ ಆಶೀರ್ವಾದ ಬರುತ್ತದೆ. ಒಪ್ಪಿಸಿ ಕೊಡುವೀರಾ? ನಿಮ್ಮನ್ನೇ ಒಪ್ಪಿಸಿ ಕೊಟ್ಟರೆ ಕುಟುಂಬದಲ್ಲಿ ಬದಲಾವಣೆಗಳು ಬರುತ್ತವೆ. ನೀವು ಮತ್ತೊಬ್ಬರಿಗೆ ಬೆರಳು ತೋರಿಸಿ ಸಮಾಧಾನವನ್ನು, ಸಂತೋಷವನ್ನು ಕಳೆದುಕೊಳ್ಳಬೇಡಿ. ಈಗ ನಾವು ಪ್ರಾರ್ಥನೆ ಮಾಡಲಿದ್ದೇವೆ. ನಮ್ಮ ಕುಟುಂಬ ಸಂತೋಷವಾಗಿ ಉಲ್ಲಾಸವಾಗಿ ಇರಬೇಕು. ದೇವರ, ಅದಕ್ಕಾಗಿ ನಮ್ಮ ಕುಟುಂಬವನ್ನು ನೀವು ರಕ್ಷಿಸಬೇಕು. ಎಲ್ಲರೊಳಗೂ ಪ್ರೀತಿ ಅನ್ಯೋನ್ಯತೆ ಬರಬೇಕು. ಅದಕ್ಕಾಗಿ ಪ್ರಾರ್ಥಿಸುತ್ತೇನೆ ಎಂಬುದಾಗಿ ಒಂದು ನಿಮಿಷ ಪ್ರಾರ್ಥನೆ ಮಾಡುವೀರಾ? ದೇವರೇ, ನೀವು ಕುಟುಂಬವನ್ನು ಏರ್ಪಡಿಸಿದಂಥವರು, ಕುಟುಂಬವನ್ನು ಆಶೀರ್ವದಿಸುವಂಥವರು. ಈ ದಿನದಲ್ಲಿ ಯಾರ್ಯಾರು ತಮ್ಮ ಕುಟುಂಬಕ್ಕಾಗಿ ಸಮಾಧಾನ, ಸಂತೋಷ, ಪ್ರೀತಿ, ಅನ್ಯೋನ್ಯತೆಗಾಗಿ ಪ್ರಾರ್ಥಿಸುತ್ತಾರೋ ಪ್ರತಿಯೊಬ್ಬೊಬ್ಬರ ಪ್ರಾರ್ಥನೆಗಳನ್ನು ಕೇಳಿ ಅವರ ಮನೆಗಳೊಳಗೆ ಸಮಾಧಾನ ಉಂಟಾಗಲಿ, ಕುಟುಂಬಗಳ ಒಳಗೆ ರಕ್ಷಣೆಯ ಸಂತೋಷ ಉಂಟಾಗಲಿ, ಎಲ್ಲರೂ ವಾಕ್ಯದ ಪ್ರಕಾರ ಬಾಳುವಂಥ ಉನ್ನತವಾದ ಅನುಭವ ಉಂಟಾಗಲಿ. ಸಂತೋಷವಾದ ಕುಟುಂಬವಾಗಿ, ಆಶೀರ್ವಾದವಾದ ಕುಟುಂಬವಾಗಿ ಇವರ ಕುಟುಂಬಗಳು ಯೇಸುವಿನ ನಾಮದಲ್ಲಿ ಆಶೀರ್ವದಿಸಲ್ಪಡಲಿ. ಆಮೇನ್, ಆಮೇನ್.